ಆಂಟಿಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಮನುಕುಲ, ಪರಿಸರ ಮತ್ತು ಪ್ರಾಣಿಗಳ ಮೇಲೆ ಪರಿಣಾಮ ಬೀರುವ ಅತ್ಯಂತ ನಿರ್ಣಾಯಕ ಜಾಗತಿಕ ಸಮಸ್ಯೆಯಾಗಿ ಮಾರ್ಪಟ್ಟಿದೆ. ಜಾಗತಿಕವಾಗಿ ಮನುಷ್ಯರು ಎದುರಿಸುತ್ತಿರುವ ಅಗ್ರ ಹತ್ತು ಆರೋಗ್ಯ ಸವಾಲುಗಳಲ್ಲಿ ಒಂದಾಗಿದೆ. ಈ ವಿಷಯದ ಕುರಿತು ಬೆಂಗಳೂರಿನಲ್ಲಿ ನಡೆದ EURO ASIA ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಮ್ಮೇಳನದಲ್ಲಿ ಪ್ರಮುಖ ನಿರ್ಣಾಯಕ ಆರೈಕೆ ತಜ್ಞರು ಭಾಗವಹಿಸಿದ್ದರು. ಅವರು ಭಾರತದಲ್ಲಿ ಹೆಚ್ಚುತ್ತಿರುವ ಎಎಂಆರ್ ಹರಡುವಿಕೆಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದರು. ಪ್ರಮುಖ ಸಾಂಕ್ರಾಮಿಕ ರೋಗ ತಜ್ಞರು, ತೀವ್ರ ನಿಗಾ ತಜ್ಞರಾದ ಡಾಕ್ಟರ್ ಪ್ರದೀಪ್ ಭಟ್ಟಾಚಾರ್ಯ, ಡಾಕ್ಟರ್ ಪ್ರದೀಪ್ ರಂಗಪ್ಪ ಮತ್ತು ಡಾಕ್ಟರ್ ರಾಜೇಶ್ ಪಾಂಡೆ ಈ ಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು. ಈ ಪರಿಣಿತರ ತಂಡ ಎಎಂಆರ್ ವಿರುದ್ಧದ ಹೋರಾಟ ಬಲಪಡಿಸುವ ಅಗತ್ಯವನ್ನು ಒತ್ತಿ ಹೇಳಿದರು. ಎಎಂಆರ್ ಅನ್ನು ಪರಿಣಾಮಕಾರಿಯಾಗಿ ಪರಿಹರಿಸಲು ಬಹುಮುಖಿ ವಿಧಾನ ಅಳವಡಿಸಿಕೊಳ್ಳುವುದು ನಿರ್ಣಾಯಕವಾಗಿದೆ. ಇದು ನಿರಂತರ ಅನುಸರಣೆ ಮತ್ತು ಟ್ರ್ಯಾಕಿಂಗ್ ವ್ಯವಸ್ಥೆಗಳು, ಆಂಟಿಬಯಾಟಿಕ್ ನಿರ್ವಹಣೆ ಮತ್ತು ಸೋಂಕು ತಡೆಗಟ್ಟುವಿಕೆ ಮತ್ತು ನಿಯಂತ್ರಣ ಕ್ರಮಗಳ ಅನುಷ್ಠಾನವನ್ನು ಒಳಗೊಂಡಿರುತ್ತದೆ ಎಂಬ ಅಭಿಪ್ರಾಯ ಸಮ್ಮೇಳನದಲ್ಲಿ ವ್ಯಕ್ತಪಡಿಸಿದರು. ಗೋಷ್ಠಿಯಲ್ಲಿ ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದ ಎಎಸ್ಸಿಸಿಎಂನ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಭರತ್ ಬಗಿಯಾಸಿ, ಎಎಂಆರ್ ಸಮಸ್ಯೆ ಈಗ ವಿಶ್ವಾದ್ಯಂತ ಜನರ ಸಾವಿಗೆ ಪ್ರಮುಖ ಕಾರಣವಾಗುತ್ತಿದೆ. ಇದು ಎಚ್ಐವಿ, ಏಡ್ಸ್ ಅಥವಾ ಮಲೇರಿಯಾಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಸಾವು ತರುತ್ತಿದೆ. ಪ್ರತಿಜೀವಕಗಳಿಗೆ, ಆಂಟಿಬಯಾಟಿಕ್ಗಳಿಗೆ ಎದುರಾಗುತ್ತಿರುವ ಪ್ರತಿರೋಧವು ದೀರ್ಘಕಾಲದ ಚಿಕಿತ್ಸೆ ಪಡೆಯುವಂತೆ ಮಾಡುವುದು ಹಾಗೂ ಕೊನೆಗೆ ಮರಣಕ್ಕೂ ಕಾರಣವಾಗುತ್ತಿದೆ. ಹೀಗಾಗಿ ಎಎಂಆರ್ ವಿರುದ್ಧದ ಹೋರಾಟವನ್ನು ಹೆಚ್ಚು ಬಲಪಡಿಸುವ ಅವಶ್ಯಕತೆ ಇದೆ ಮತ್ತು ಜಾಗತಿಕ ಎಎಂಆರ್ನಿಂದ ಎದುರಾಗುವ ಸವಾಲನ್ನು ನಿಭಾಯಿಸಲು ಏಕ ಮಾದರಿಯ ಆರೋಗ್ಯ ಕಾಳಜಿ ಅನುಸರಣೆ ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳುವ ಅವಶ್ಯಕತೆ ಇದೆ. ಪರಿಣಾಮಕಾರಿಯಾಗಿ ಸಾರ್ವಜನಿಕ ಅಭಿಯಾನಗಳನ್ನು ಜಾರಿಗೆ ತರುವುದರಿಂದ ಸೂಚಿಸಲಾದ ಆಂಟಿಮೈಕ್ರಾಬಿಯಲ್ಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಬೇಕಾಗುತ್ತದೆ. ಶುಚಿತ್ವದ ಕ್ರಮಗಳನ್ನು ಸುಧಾರಿಸುವ ಮತ್ತು ಬಲಪಡಿಸುವ ಮೂಲಕ ಸೋಂಕುಗಳು ಹರಡುವುದನ್ನು ತಡೆಯುವುದು ಅವಶ್ಯಕ. ಆಂಟಿಮೈಕ್ರೋಬಿಯಲ್ ನಿರ್ವಹಣೆ ಕಾರ್ಯಕ್ರಮಗಳು ಸೂಕ್ತ ಆಂಟಿಮೈಕ್ರೋಬಿಯಲ್ ಬಳಕೆಗೆ ಅನುವು ಮಾಡಿಕೊಡುತ್ತದೆ.
Antimicrobial resistance. Antimicrobial, we know that that is uh, small bacteria, fungi, which are there in this earth for billions of years. We human being came hardly probably five thousand, ten thousand years back in this earth, but these small bacteria and fungi are there for billions of years in this earth, and they are actually the rulers. We are foreigners to this earth. And what is happening? We are infiltrating into their areas. So with more and more infiltration, what is happening? These bacteria and fungi, they are becoming angry and they are attacking us. So where they attack?
They attack those people who are weak, whose defense mechanism is weak and who cannot fight against the different kind of microorganisms which actually invade their bodies. So it happens mainly in intensive care units where mostly the body becomes weak because of multi-organ problems. So whenever a patient comes to I C U, he may be having lung problem, liver problem, heart problem, or maybe having kidney problem. So all these problems leads to a weak immune system of the body. And that point of time, what happens, these bacteria, they attack the whole body in a different manner and they try to kill the patient. And what happens that we have to use some good antibiotics to save the life of the patients. And unless until we have very good antibiotics, we won't be able to save the life of those patients. So what is happening currently, that these bugs which are actually invading the weak, uh, immune system of any patients, they eat those antibiotics and they become resistant to those antibiotics, and usually those antibiotics, they don't work. And that is our problem. So day by day, with the passage of time, we are limited with the number of antibiotics. We have very limited number of antibiotics. And what is happening with more and more use of these antibiotics, these antimicrobial organisms, they are becoming resistant.
ಬೇರೆ ವಿದೇಶದಿಂದ ಎಲ್ಲ ಬಂದು ಸೇರಿರೋದು ಏನು ಚರ್ಚೆ ಮಾಡಲಿಕ್ಕೆ ಅಂದರೆ, ನಮ್ಮ ಭಾರತ ಏನಿದೆ ಸಾಕಷ್ಟು ಆ್ಯಂಟಿ ಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಅಂದರೆ ನಾವು ಸಾಮಾನ್ಯವಾದಂಥ ಒಂದು ಆ್ಯಂಟಿಬಯೋಟಿಕ್ಸ್ನ ಉಪ್ಸೋ ಉಪಯೋಗಿಸಿದ್ರು ಅದಕ್ಕೆ ಪೇಷಂಟ್ಗೆ ಸೂಕ್ತವಾದಂಥ ಒಂದು ರೆಸ್ಪಾನ್ಸು ಬರ್ದಿರೋಂಥ ಒಂದು ಸಿಚುವೇಶನ್ ಆಗಿದೆ. ಏನಕ್ಕಾಗಿದೆ ಅಂದರೆ, ನಾವು ಸುಮ್ಮ ಸುಮ್ಮನೆ ಏನು ಜ್ವರ ಇದ್ರೂ ಒಂದು ಆ್ಯಂಟಿಬಯೋಟಿಕ್ ಕೊಡ್ತೀವಿ. ಸೊ ಡ ವೈದ್ಯಕೀಯರಿಂದ ಅದನ್ನು ನಾವು ಸ್ವಲ್ಪ ನಿರ್ಬಂಧಗಳನ್ನ ಹಾಕ್ಕೊಂಡು ಯಾವಾಗ ಸೂಕ್ತವಾಗಿರುವಂಥ ಕಂಡೀಷನ್ಗೆ ಕೊಡಬೇಕು, ಬರೀ ಆ ಥರದ್ರಲ್ಲಿ ಮಾತ್ರ ಕೊಡಬೇಕು, ಸುಮ್ಮ ಸುಮ್ಮನೆ ಕೊಡಬಾರ್ದು. ಅದು ಒಂದು ನಮ್ಮ ಕಡೆ ನಮ್ಮ ಕಡೆ ಪ್ರೋಸೆಸಸ್ ಇದೆ, ನಾವು ಅದನ್ನು ಅಳವಡಿಸ್ಕೊತಾ ಇದೀವಿ. ಬಟ್ ಮೀಡಿಯಾ ಮೂಲಕ ನಾವೇನು ಹೇಳಲಿಕ್ಕೆ ಬಯಸ್ತೀವಿ ಅಂದರೆ, ಪೇಷಂಟ್ಗಳೂ ಅಷ್ಟೇ ಸುಮ್ಮ ಸುಮ್ಮನೆ ಹೋಗಿ ಜ್ವರ ಇದ್ದರೆ ಮೆಡಿಕಲ್ ಶಾಪ್ಗೆ ಹೋಗ್ಬಿಟ್ಟು ಒಂದು ಆ್ಯಂಟಿಬಯೋಟಿಕ್ ಕೊಡಿ ಅಂತ ಬಿಟ್ಟು ಆ್ಯಂಟಿಬಯೋಟಿಕ್ ತೊಗೊಂತಾರೆ. ಇದನ್ನು ಓವರ್ the counter ಅಂತಾರೆ. ಸೊ ಈ ಸರ್ಕಾರ ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ಟೂ ತೌಸಂಡ್ ಸೆವೆಂಟೀನಲ್ಲಿ ಈವನ್ ಈಗಲೂ ಒಂದು ಬ್ಲೂ ಪ್ರಿಂಟ್ ಅಂತ ಹಾಕ್ಕೊಂಡಿದ್ದಾರೆ, out patient prescription in India. ಅಂದರೆ ಸುಮ್ಮ ಸುಮ್ಮನೆ ಫಾರ್ಮಸಿ ಶಾಪ್ಗೆ ಹೋಗ್ಬಿಟ್ಟು ಆ್ಯಂಟಿಬಯೋಟಿಕ್ಸ್ನ ಡಿಸ್ಪೆನ್ಸ್ ಮಾಡಬಾರ್ದು ಅಂತ, over the counter anti. So ಈ ಒಂದು ಮಾಹಿತಿನ ಮೀಡಿಯಾ ಮೂಲಕ ನೀವು ತಿಳಿಸೋದು ಭಾಳ ಒಳ್ಳೆಯದು. ಸೊ ಯಾವುದೇ ಒಂಥರದ ಆ್ಯಂಟಿಬಯೋಟಿಕ್ನ ಸುಮ್ಮನೆ ಅವರಷ್ಟು ಅವರೇ ತೊಗೊಂಡು ಮೆಡಿಕಲ್ ಶಾಪಲ್ಲಿ ತೊಗೊಂಡು ತೊಗೊಳೋದ್ರಿಂದ ಅದರಿಂದ ಅಪಾಯ ಹೆಚ್ಚಾಗುತ್ತೆ. ಅಪಾಯ ಏನಂದರೆ ಮುಂದೆ ಬರೋ ಪೀಳಿಗೆಗಳಿಗೆ ಆ ಆ್ಯಂಟಿಬಯೋಟಿಕ್ಕು ಕೆಲಸ ಮಾಡೋದಿಲ್ಲ. ಇದು ನಾವು I C U ಅಲ್ಲಿ ಪ್ರತ್ಯೇಕವಾಗಿ ನೋಡ್ತಾ ಇದ್ದೀವಿ. ನಾವು ಸಾಮಾನ್ಯವಾಗಿ ಕೊಡುವಂಥ ಆ್ಯಂಟಿಬಯೋಟಿಕಲ್ಲಿ ಗುಣ ಆಗೋದನ್ನು ರೆಸಿಸ್ಟೆನ್ಸ್ ಅಂತ ಬೆಳ್ಕೊಳುತ್ತೆ. ಈ ಕ್ರಿಮಿಗಳು ಏನಿರುತ್ತೆ ಭಾಳ ಬುದ್ಧಿವಂತ, ಸೊ ಅದು ಮ್ಯುಟೇಷನ್ಸ್ ಅಂತ ಆಗಿಬಿಟ್ಟು ಸಾಮಾನ್ಯವಾಗಿ ರೆಸ್ಪಾನ್ಸ್ ಆಗೋದು ಆಗೋದಿಲ್ಲ, ಯಾಕಂದರೆ ಜೆನೆಟಿಕ್ ಮ್ಯುಟೇಷನ್ಸ್ ಅಂತ ಆಗುತ್ತೆ. ಸೊ ಆವಾಗ ನಾವು ಹೈಯರ್ ಆ್ಯಂಟಿಬಯೋಟಿಕ್ಸ್ ಕೊಡಬೇಕು. ಸೊ ಈ ಹೈಯರ್ ಆ್ಯಂಟಿಬಯೋಟಿಕ್ಸು ಸಾಕಷ್ಟಿಲ್ಲ ಮುಂದಕ್ಕೆ. ಸೊ ಇದರಿಂದ ದುರ್ಮರಣಗಳು ಹೆಚ್ಚಾಗ್ತಾ ಇದೆ.